ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಬೇಕೇ. ವಿಳಂಬ ಮಾಡುತ್ತಿರುವ ಸರ್ಕಾರಕ್ಕೆ, ಮೀಸಲಾತಿ ನೀಡದ ವಿಳಂಬ ಮಾಡುತ್ತಿರುವ ಸರ್ಕಾರಕ್ಕೆ ಜಾರಿಯಾಗಲಿ, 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 ಜಾರಿಯಾಗಲಿ.
ಯಾಕೆ ಡಬಲ್ ಸ್ಟ್ಯಾಂಡ್ ಇದು ಮಾಡ್ತಾರೆ? ಎಲ್ಲಿ ಇದ್ರ ಬಗ್ಗೆ ಇದ್ರ ವಿರುದ್ಧ ಮಾತಾಡ್ತಾ ಇರುವಂಥದ್ದು?
ಯಾಕೆ ಮಾಡೋದಿಲ್ಲ ಅಂದ್ರೆ, ದಲಿತರು ಉದ್ಧಾರ ಆದ್ರಂದ್ರೆ ನಾಳೆ ಅವ್ರಿಗೆ ವೋಟ್ ಬ್ಯಾಂಕ್ ಆಗಿ ಉಳಿಯುವುದಿಲ್ಲ. ವಿದ್ಯಾವಂತರಾದ್ರಂದ್ರೆ, ಸರ್ಕಾರಿ ಅಧಿಕಾರಿಗಳಾದ್ರಂದ್ರೆ, ಬುದ್ಧಿವಂತರಾದ್ರಂದ್ರೆ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗೋದಿಲ್ಲ. ಉಳಿದ ರಾಜ್ಯದಲ್ಲಿ ಈಗಾಗಲೇ ಉದಾಹರಣೆ ಇದೆ. ಅದಕ್ಕಾಗಿ ಅವ್ರನ್ನ ಅಲ್ಲೇ ಇಟ್ಟು ಕುದುರೆ ಮುಂದೆ ಹುಲ್ಲು ಹಿಡ್ದಂಗೆ, ಕುದುರೆಗೆ ಹುಲ್ಲು ಹಾಕಂಗಿಲ್ಲ. ಹುಲ್ಲು ಹಾಕಿದ್ರೆ ಅದು ಮೈದು ಹೊಟ್ಟೆ ತುಂಬ್ಕೋತದ, ಸದೃಢ ಆಗ್ತದ. ಅದ ತೋರ್ಸ್ಕೊತ ಮುಂದೆ ಹೋಗೋದು, ಇವು ಬೆನ್ನ ಹತ್ಬೇಕು ಹಾಕ್ತಾರ.
ತೋರ್ಸ್ಕೊಂತ ಹೋಗೋದು.